ನಮಸ್ಕಾರ ರೀ ಎಲ್ಲರಿಗೂ. ಮತ್ತೆ ಏನು ಕಾಕ ಸುದ್ದಿ ತೊಗೊಂಬಂದಾನಂತ ವಿಚಾರ ಮಾಡಾಕತ್ತಿರ್ಬೇಕ್ರಿ. ಈಗ ನಾ ಏನು ಮಾಡಾಕತ್ತನ್ರಿ, ಪ್ರತಿಯೊಂದು ಸಾರಿ ಸಮೀಕ್ಷೆ ಮಾಡ್ಕೋತ ಬನ್ನಿ. ಸಮೀಕ್ಷೆ ಮಾಡ್ಕೋತ ಮಾಡ್ಕೋತ ಬರ್ತಾ ಬರ್ತಾ ಕೆಲವು ಜನ ಏನು ಹೇಳಿದಾರೆ ನನಗೆ, ಕೆಲವು ವ್ಯಕ್ತಿಗಳ ಕುಟುಂಬದ ವಂಶಾವಳಿಯ ಒಂದು ಅದ್ಭುತ ಸ್ಟೋರಿಗಳು ಅದಾವು, ಅವನು ಮಾಡ್ರಿ ಸರ್ ಅಂದಾಗ ನಮ್ಮ ಕಣ್ಣಿಗೆ ಎಲ್ಲಿ ಒಂದು ಕುಟುಂಬ ಕಾಣ್ತು ಗೊತ್ತೈತೇನ್ರಿ? ಯಾದಗಿರಿ ಜಿಲ್ಲೆ ಶಾಪುರ್ದಾಗ ಒಂದು ಕುಟುಂಬ ಐತ್ರಿ. ಅನ್ನದಾಸೋಹದ ಕುಟುಂಬ, ಕಾಯಕ ಯೋಗಿಯ ಕುಟುಂಬ, ಸಂಸ್ಕೃತ ಹೊಂದಿದಂಥ ಕುಟುಂಬ, ಹೃದಯವಂತ ಕುಟುಂಬ. ಆ ಕುಟುಂಬದ ಹೆಸರು ಯಾರಂದ ತಕ್ಷಣ ಈಗ ನಿಮ್ಮ ಮನಸ್ಸಿನಾಗ ಬಂದಿರಬೇಕು, ನಾಲ್ಗೆ ಮೇಲೆ ಓಡಾಡತ್ತಿರ್ಬೇಕು. ಅಂಥ ಕುಟುಂಬದ ಒಂದು ಚಿಕ್ಕ ಸ್ಟೋರಿ ತೊಗೊಂಬಂದೇನಿ. ಅವ್ರು ಏನು ಮಾಡಿದಾರ ನೋಡ್ರಿ. ಮನುಷ್ಯನಿಗೆ ರಾಜಕಾರಣ ಬರಲಿಕ್ಕೆ ಒಂದು ಇಚ್ಛಾಶಕ್ತಿ ಬೇಕು. ತನುಮನಧನದಿಂದ ಬಡವರ ಸೇವೆ ಮಾಡ್ತೇನಂಥೇಳಿ ಅವ್ರ ಜನರ ಅಹವಾಲ ಸುಖ ದುಃಖ ತೆಗೆದುಕೊಂಡು ಹೋಗಿ ಅವರಿಗೆ ವಚನ ಕೊಟ್ರೆ ಮಾತ್ರ ಇವತ್ತು ಮತದಾರ ಒಲಿತಾರ. ಇಲ್ದಿದ್ರೆ ಮತದಾರರು ಭಾಳ ಜಾಣರಾಗ್ಯಾರಲ್ಲ. ಈಗ ಮತದಾರರು ಹಂಗೆ ಹಿಂಗೆ ಈಗ ಕೇಳೋದಿಲ್ಲ. ನಮ್ಮ ಸುಖ ದುಃಖ, ನಮ್ಮ ಸಮಸ್ಯೆಗಳ ಬಗ್ಗೆ ಯಾರು ಪರಿಹಾರ ಮಾಡ್ತಾರ ಅವರಿಗೆ ನಮ್ಮ ಮತ ಮೀಸಲು ಅಂತ ಹೇಳುವಂಥ ಜನನೂ ಅದಾರ್ರಿ. ಈಗ ಬುದ್ಧಿವಂತ ಜನ, ಆಧುನಿಕ ತಂತ್ರಜ್ಞಾನ ಈ ಯುಗದಲ್ಲಿ ಅನೇಕ ಮತದಾರರು ತಮ್ಮ ಅನಿಸಿಕೆ ತಿಳಿಸ್ತಾರ, ನಮಗೆ ಇಂಥವ್ರು ಶಾಸಕರಿದ್ರೆ ಭಾಳ ಒಳ್ಳೇದ್ರಿ ಅಂತೇಳಿ. ಆದ್ರೆ ನಾವು ಶಾಸಕರು ಯಾರಾಗಬೇಕು, ಶಾಸಕರು ಎಂಥವ್ರು ಇರಬೇಕು ಅನ್ನೋದು ಅನೇಕ 4-5 ಜಿಲ್ಲೆಗಳ ಸಮೀಕ್ಷೆ ಮುಖಾಂತರ ಹೇಳಿದ್ದೀವಿ. ಅದರಲ್ಲಿ ಸಮೀಕ್ಷೆ ಮಾಡುವಾಗ ಕೆಲವು ಕುಟುಂಬಗಳು ನಮಗೆ ಕಂಡು ಬರ್ತಾವೆ. ಈಗ ಆ ಒಳ್ಳೊಳ್ಳೆ ಕುಟುಂಬಗಳ ಪ್ರತಿಯೊಂದು ಸ್ಟೋರಿಗಳು ಮಾಡ್ಕೋತ ಹೋಗೋರ್ರಿ ನಾವು. ಅವ್ರು ಏನು ಕಾಯಕ ಯೋಗ ಮಾಡ್ಯಾರ, ಏನು ಅವ್ರು ಸಮಾಜ ಸೇವೆ ಮಾಡ್ಯಾರ, ಏನು ಅವ್ರು ಅನ್ನದಾಸೋಹದ ಕೆಲಸ ಮಾಡ್ಯಾರ, ಕಷ್ಟಕಾಲದ ಕರೋನಾದಲ್ಲಿ ಏನು ಮಾಡ್ಯಾರ. ಈ ಹಿಂದಕಲೆ ಶಾಸಕರು ಇದ್ರು ಅವರು, ಅವರ ತಂದೆಯವರು 3 ಸಲ ಶಾಸಕರಿದ್ದರು. ಹಳೆಯ ತಲೆಮಾರಿನಿಂದ ವಿಧಾನಸೌಧ ಕಟ್ಟೆ ಏರಿ ಬಡಜನರ ಕೂಗನ್ನು ಸ್ಪಂದಿಸಿ ಒಂದು ಒಳ್ಳೊಳ್ಳೆಯ ಕಾರ್ಯಕ್ರಮ ತಮ್ಮ ಕ್ಷೇತ್ರಕ್ಕೆ ಯಾವ ಕೊಡ್ತಾನ ಅಂಥ ಶಾಸಕರಿಗೆ ಜೈ ಅಂತಾರ ಮತದಾರ. ಅಂಥ ಒಂದು ಪೂರ್ವಜರ ಒಂದು ಸ್ಟೋರಿ ತೊಗೊಂಬಂದಿನಿ. 3 ಸಲ ಶಾಸಕರಾದವ್ರು ಯಾರು ಗೊತ್ತೈತೇನ್ರಿ? ಶಿವಶೇಖರಪ್ಪ ಗೌಡ ಶಿರ್ವಾಳ್. ನೋಡ್ರಿ, ಹೆಸರು ಕೇಳಿದ ತಕ್ಷಣ ಗೌಡ್ರ ಮನೆತನ. ಶಿವಶೇಖರಪ್ಪ ಅಂದ್ರೆ ಶಿವಪಾರ್ವತಿ ಹೆಸರು, ಪಾಟೀಲ್ರಂದ್ರೆ ಗೌಡ್ಕಿ ಮನೆತನ. ಗೌಡ್ಕಿ ಮನೆತನ ಅಂದ್ರೆ ಏನ್ರಿ? ಅನ್ನದಾಸೋಹದ ಮನೆತನ, ಹಸದವಂಗ ಅನ್ನ ನೀಡುವ ಮನೆತನ, ಅರಸಿ ಬಂದವನಿಗೆ ಆಸರೆ ನೀಡುವ ಮನೆತನ. ಇಂಥ ಒಂದು ಪೂರ್ವಜರವ್ರ ತಂದೆ 3 ಸಾರಿ ಶಾಸಕರಾಗಿ ವಿಧಾನಸೌಧ ಕಟ್ಟೆ ಏರಿದ ಮೇಲೆ ಅವರ ಚಿರಂಜೀವಿ ಯಾರು ಗೊತ್ತೈತೇನ್ರಿ? ಇನ್ನೂ ಸಣ್ಣ ವಯಸ್ಸು ರೀ, 50 ವಯಸ್ಸು, ಗುರು ಪಾಟೀಲ್ ಶಿರ್ವಾಳ್. ಇವರು ಶಾಸಕರಿದ್ದರು. ಶಾಸಕರಿದ್ದ ತಕ್ಷಣ ಅನೇಕ ಸಾಮಾಜಿಕ ಚಟುವಟಿಕೆ ಮಾಡಿ ಅಲ್ಲಿ ಜನಮೆಚ್ಚುಗೆ ಗಳಿಸಿ ಈಗ ಮತ್ತೆ ಶಾಸಕ ಆಗಾಕ ಹೊಂಟಾರ. ಅಲ್ಲಿ ಜನ ಅವ್ರಿಗೆ ಸಂಪೂರ್ಣ ಬೆಂಬಲ ಕೊಡಾಕ ಜೈ ಅನ್ನಕತ್ತಾರ. ಈ ಗುರು ಪಾಟೀಲ್ ಶಿರ್ವಾಳ್ ಒಂದು ಸಲ ಶಾಸಕರಾದ ಮೇಲೆ ಇವರು ಯಡಿಯೂರಪ್ಪ ಅವರ ಆಪ್ತ ಮಿತ್ರರು, ಯಡಿಯೂರಪ್ಪ ಅವರನ್ನು ತನ್ನ ರಾಜಕೀಯ ಗುರುಗಳನ್ನಾಗಿ ಸ್ವೀಕಾರ ಮಾಡಿದವರು, ಅವರು ಸ್ವಂತ ಪಕ್ಷ ಕಟ್ಟಿದಾಗ ಅವರ ಜೊತೆ ಕೈ ಜೋಡಿಸಿ ಸಾಥ್ ನೀಡಿದವರು. ಇಂಥ ಒಬ್ಬೊಬ್ಬರ ವ್ಯಕ್ತಿಗಳು ಉತ್ತರ karnataka ದ ಬಸವಣ್ಣ ನಾಡಿನಾಗ ಅದಾರಂದ್ರ ಈ ಎಲ್ಲರಿಗೂ ಅದ್ಭುತ ಅಲ್ರಿ. ಇಂಥ ವ್ಯಕ್ತಿಗಳನ್ನ ಗುರ್ತಾ ಮಾಡಿ ಆ ಬೆಳಕನ್ನು ಸಮಾಜಕ್ಕೆ ಚೆಲ್ಲುವ ಕರ್ತವ್ಯ No.1 channel ಮಾಡ್ತೈತ್ರಿ. ಅಲ್ಲಿ ಸಾಮಾಜಿಕ ಚಟುವಟಿಕೆ ಮುಖಾಂತರ ಗುರು ಪಾಟೀಲ್ ಶಿರ್ವಾಳ್ ಬಹಳ ಜನಪ್ರಿಯ ವ್ಯಕ್ತಿ, ಅಲ್ಲಿ ಮನೆ ಮಾತಾಗಿರುವ ವ್ಯಕ್ತಿ, ಮನೆ ಮನೆಯಲ್ಲಿ ಯುವಕರ ಪಡೆಗಳನ್ನ ತಯಾರು ಮಾಡಿಕೊಂಡು ಅನೇಕ ಸಾಮಾಜಿಕ ಚಟುವಟಿಕೆಗಳನ್ನ ಮಾಡಿಕೊಂಡು ಯಾವುದೇ ಜಾತಿ ಧರ್ಮವಿಲ್ಲದೆ ಎಲ್ಲರ ಜೊತೆ ಸಹಾನುಭೂತಿಯಿಂದ ಸಹಬಾಳ್ವೆ ಮಾಡುವಂಥ ಒಂದು ಗುರು ಪಾಟೀಲ್ ಕುಟುಂಬ ಈಗ ಶಾಸಕ ಆಗಾಕ ಹೊಂಟಾರ. ಅಲ್ಲಿ ಜನ ಇನ್ನು ಏನು ಮತದಾರ ಏನು ವಿಚಾರ ಮಾಡ್ತಾರೆ ಇನ್ನು ಕಾದು ನೋಡ್ಬೇಕಲ್ರಿ. ಯಾಕಂದ್ರೆ ರಾಜಕಾರಣದಾಗ ಒಂದು ಪೈಪೋಟಿ ಹೆಂಗಿರ್ತೈತ್ರಿ, ಒಂದು ವಾರದಾಗ ಒಬ್ಬಂದು ಟಿಕೆಟ್ ಅನೌನ್ಸ್ ಆಕೈತಿ, ಮತ್ತು 4 ದಿವ್ಸನಾಗ ಮತ್ತೊಂದು ಟಿಕೆಟ್ ಅನೌನ್ಸ್ ಆಕೈತಿ, ಈ 2 ದಿವ್ಸನಾಗ ಒಬ್ಬನ ಟಿಕೆಟ್ ಅನೌನ್ಸ್ ಆಕೈತಿ, ಬಿ ಫಾರ್ಮನ ಬೇರೆದವ್ ತಂದು ಬಿಡ್ತಾನೆ. ಭಾರತೀಯ ಜನತಾ ಪಕ್ಷದಾಗ ನೀತಿ ಸಿದ್ಧಿ ಸಂಸ್ಕೃತಿ ಉಳ್ಳಂಥ ಈ ಪಕ್ಷದಾಗ ಗುರು ಪಾಟೀಲ್ ಒಂದು ಬಹಳ ಒಳ್ಳೆಯ ವ್ಯಕ್ತಿ ಅನ್ನೋದು ಅಲ್ಲಿ ಶಹಾಪುರದ ಜನತೆ ಬಹಳ ಅಭಿನಂದನೆ ವ್ಯಕ್ತಪಡಿಸಾಕತ್ತಾರ. ಅವರನ್ನು ವಿಧಾನಸೌಧ ಕಟ್ಟೆ ಏರಿಸೋ ಸಲುವಾಗಿ ತಯಾರಿ ಮಾಡಾಕತ್ತಾರ. ಅಲ್ಲಿ ಆಕಾಂಕ್ಷಿಗಳು ಭಾಳ ಅದಾರ್ರಿ. ಆದ್ರೆ ಯಾರ ಹಣೆ ಬರ ಟಿಕೆಟ್ ತರೋದು ಅವರ ಶಕ್ತಿ ಮೀರಿ ಅವ್ರ ಕೆಲಸ ಮಾಡಬೇಕು. ಹೈಕಮಾಂಡ್ ಯಾರಿಗೆ ಒಲಿತೈತ್ರಿ? ಯಡಿಯೂರಪ್ಪ ಅವ್ರ ಮನಸ್ಸು ಪಟ್ರ ಗುರು ಪಾಟೀಲ್ ಅಲ್ಲಿ ಶಾಸಕರಾಗ್ಬೋದು, ಮತ್ತು ಅಲ್ಲಿ ಹೈಕಮಾಂಡ್ ಬೇರೆದವ್ರಿಗೆ ಆಯ್ಕೆ ಮಾಡಿದ್ರೆ ಅಲ್ಲಿ ಇನ್ನೂ 3-4 ಜನ ಶಾಸಕರಾಗುವಂಥ ಈ ಯೋಗ ಕಂಡವರಂಥ ಆಕಾಂಕ್ಷಿಗಳದಾರ. ಆದ್ರೆ ಈ ಶಿವಶೇಖರಪ್ಪ ಗೌಡ ಶಿರವಾಳದ ಒಂದು ಕುಟುಂಬದ ವೈಶಿಷ್ಟ್ಯ ಅಂದ್ರೆ ಇವರು ಯಾವಾಗಲೂ ಸಹಾನುಭೂತಿ ಕರುಣೆ ಉಳ್ಳವರು. SM Krishna ಮತ್ತು JH Patel ಅವರ ಹಳೆಯ ಕಾಲದಲ್ಲಿ 3 ಸಲ ಶಾಸಕರಾಗಿ ಜನಮನನ್ನು ಗೆದ್ದು ಜನರ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಅದರ ಸಲುವಾಗಿ ಶಹಾಪುರದ ಈ ಸ್ಟೋರಿ ಹೇಳಕ ಬಂದನ. ಇಂಥ ಮನೆತನಕ ಬಂದ ನೀವು ಅಲ್ಲಿಯ ಮಹಾಜನತೆ, ಪ್ರಜ್ಞಾವಂತ ಜನತೆ, ಬಡ ಕೂಲಿಕಾರರ ಜನತೆ, ಸರ್ವ ಜಾತಿ ಧರ್ಮದವರ ಜನತೆ, ಗುರು ಪಾಟೀಲ್ ಅವರ ಬಗ್ಗೆ, ಶಾಸಕರ ಆಗು ಬಗ್ಗೆ ನಿಮ್ಮ ಅಭಿಪ್ರಾಯ ನಮ್ಮ ಕಮೆಂಟ್ ಬಾಕ್ಸ್ನಾಗ ಹಂಚಿಕೊಡ್ರಿ. ಅವರ ಶಾಸಕರಾದ ಮೇಲೆ ನಿಮಗೆ ಮತ್ತೇನು ಯೋಜನೆಗಳು ಬೇಕನ್ನೋದು ಆ ಶಾಸಕರ ಮೇಲೆ ನೀವು ಒತ್ತಡ ಪ್ರಭಾವ ತಂದ ನಿಮ್ಮ ಶಹಾಪುರ ಕ್ಷೇತ್ರವನ್ನು ಸರ್ವಾಂಗೀಣ ಅಭಿವೃದ್ಧಿಗಾಗಿ ಈ ಕುಟುಂಬವನ್ನು ಆಯ್ಕೆ ಮಾಡ್ಕೋತೀರಿ. ಆಯ್ಕೆ ಮಾಡ್ಕೊಳ್ಳೋರು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಲೈಕ್ ಮತ್ತು ಶೇರ್ ಮಾಡಿರಿ. No.1 channel follow ಮಾಡಿರಿ. ಶಿವಶೇಖರಪ್ಪ ಶಿರ್ವಾಳ 3 ಸಲ ಶಾಸಕರಾದರೂ ಸಹಿತ ಅವರು ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭಿಸಿ ಶಹಾಪುರ ಜನತೆಗೆ ಶಿಕ್ಷಣದ ಕೊಡುಗೆ ನೀಡಿದಂಥ ಅದನ್ನು ಮುಂದುವರಿಸ್ಕೊಂಡು ಹೊಂಟಾರ್ರಿ ಗುರು ಪಾಟೀಲ್.
ಅಂದ್ರೆ ಕ್ಷೇತ್ರದ ಜನತೆಗೆ ಶೈಕ್ಷಣಿಕ ಕ್ರಾಂತಿ ಮಾಡಿದಂಥ ಇಂಥ ಜನರು ಸಹಿತ ಉತ್ತರ karnataka ದ ಅನ್ನದಾಸೋಹದ ಕಾಯಕ ಯೋಗಿಯ ಬಸವಣ್ಣ ನಾಡಿನಾಗ ಅದಾರಂದ್ರ ನೀವು ಲೈಕ್ ಮಾಡಲೇಬೇಕ್ರಿ. ಗುರು ಪಾಟೀಲ್ ಅವ್ರ ಭಾವಚಿತ್ರ ತೋರ್ಸಾಕತ್ತೇನೆ. ಅವರ ತಂದೆಯವರು 3 ಸಲ ಶಾಸಕರಾಗಿದ್ದು ಫೋಟೋ ಹಾಕಾಕತ್ತೀನಿ. ಗುರು ಪಾಟೀಲ್ BJPಯ ಸಕ್ರಿಯ ಕಾರ್ಯಕರ್ತ, ಅವರದು ಸಂಪೂರ್ಣವಾದ ವಿವರವಾದ ಒಂದು ಫೋಟೋ ಹಾಕಾಕತ್ತೀನಿ. ಈ ಎಲ್ಲ ನೋಡ್ರಿ. ನೋಡಿದ ಮೇಲೆ No.1 channel Shahapur ಜನತೆ ಲೈಕ್ ಮತ್ತು ಶೇರ್ ಮಾಡ್ರಿ. ಮತ್ತು ಇಂತಿಂಥ ಒಂದೊಂದು ತಾಲೂಕಿನ್ಯಾಗ ಒಂದೊಂದು ಕ್ಷೇತ್ರದಾಗ ಅನ್ನದಾಸೋಹದ ಕುಟುಂಬಗಳು ಯಾವ್ಯಾವ ಅದಾವ ಅನ್ನೋದ ನೀವು ಕಂಡು ಹಿಡಿದ ನಮಗೆ ತಿಳಿಸ್ರಿ. ಸುದ್ದಿ ಬಿತ್ತನೆ ಮಾಡುವ ಕರ್ತವ್ಯ ನಮ್ಮದು, ಕ್ಷೇತ್ರದ ಜನತೆ ಆಯ್ಕೆ ಮಾಡುವ ಆದ್ಯ ಕರ್ತವ್ಯ ನಿಮ್ಮದು ಅನ್ನೋದು ಈ ಸಂಕ್ಷಿಪ್ತ ಸ್ಟೋರಿ ಇಲ್ಲಿ ಮುಕ್ತಾಯಗೊಳಿಸುತ್ತೇನೆ. ನಮಸ್ಕಾರ. ನೀವು No.1 channel ಯಾವಾಗಲೂ ತಪ್ಪದೇ ನೋಡ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ ಕಾಕಾ. ನಮಸ್ಕಾರ.